ಪ್ರಾಣ ಭಯದಲ್ಲೇ ಬ್ರಿಟಿಷರು ಕಟ್ಟಿದ್ದ ಸೇತುವೆ ಮೇಲೆ ಸಂಚಾರ. 125 ವರ್ಷದ ಹಳೆಯ ಸೇತುವೆ ಬಿದ್ದರೆ 3 ತಾಲೂಕಿನ ಜನರಿಗೆ ಸಂಕಷ್ಟ ಎದುರಾಗುತ್ತೆ. ಬ್ರಿಟಿಷರ ಕಾಲದ ಸೇತುವೆ ಅಂತ ಇದು. ಅದು ಬಿದ್ದರೆ ಕತೆ ಗೋವಿಂದ. 3 ತಾಲೂಕಿನ ಜನರಿಗೆ ಸಂಕಷ್ಟ ಎದುರಾಗುತ್ತೆ. ಈ ಸೇತುವೆ ಚಿಕ್ಕಮಗಳೂರಿನ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರಿನ ಜೀವಾಳ ಇದು. ಸೇತುವೆ ಇಲ್ದಿದ್ರೆ 20ರಿಂದ 30 ಕಿಲೋಮೀಟರ್ ದೂರಕ್ಕೆ 70ರಿಂದ 80 ಕಿಲೋಮೀಟರ್ ಸಂಚರಿಸುವಂತ ಸ್ಥಿತಿ. ಬಾಳೆಹೊನ್ನೂರು, ಎನ್ಆರ್ಪುರ, ಶೃಂಗೇರಿ, ಕೊಪ್ಪ ಸಂಪರ್ಕದ ಸೇತುವೆ ಇದು. ಈ ಸೇತುವೆ ಶಿಥಿಲಾವಸ್ಥೆ ತಲುಪಿದ್ದು, ಸೇತುವೆ ಮೇಲೆ ನೀರು ನಿಲ್ಲುತ್ತೆ. ಸೇತುವೆ ದುರಸ್ತಿಗೆ 2017ರಲ್ಲೇ ಕೋಟ್ಯಾಂತರ ರೂಪಾಯಿ ಹಣ ಮಂಜೂರಾಗಿದೆ. 18 ಕೋಟಿ ವೆಚ್ಚದಲ್ಲಿ ಹೊಸ ಸೇತುವೆಗೆ 2017ರಲ್ಲಿ ಸಿದ್ದರಾಮಯ್ಯವರು ಗುದ್ಲಿ ಪೂಜೆ ಮಾಡಿದ್ರು. ಹೊಸ ಸೇತುವೆ ನಿರ್ಮಾಣಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಅನ್ನುವಂತಹ ಆರೋಪ ಇದೆ. ಸೇತುವೆ ದುರಸ್ತಿಗೆ ಜಿಲ್ಲಾಡಳಿತ ಹಾಗೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಅನ್ನೋದು ಆರೋಪ. ಹೊಸ ಸೇತುವೆ ನಿರ್ಮಾಣ ಮಾಡಬೇಕು ಅಂತ ಸ್ಥಳೀಯರು, ಅಲ್ಲಿನ ಗ್ರಾಮಸ್ಥರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೋಡಿ, ಪ್ರಾಣ ಭಯದಲ್ಲೇ ಆ 3 ತಾಲೂಕಿನ ಜನ, ಅಂದರೆ ಈ ಸೇತುವೆಯನ್ನು ಅವಲಂಬಿಸಿರುವಂಥವರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಇದೇ ಸೇತುವೆ ನೋಡಿ, 125 ವರ್ಷ ಹಳೆಯದು, ಅಂದರೆ ಸ್ವಾತಂತ್ರ್ಯ ಪೂರ್ವದ್ದು, ಬ್ರಿಟಿಷರಿದ್ದಾಗ ಆಗಿದ್ದಿದ್ದು. ಎನ್ಆರ್ಪುರ, ಬಾಳೆಹೊನ್ನೂರಿನ ಜನರಿಗೆ ಇದು ಜೀವಾಳ, ಮೇನ್ ರೋಡ್ ಅಂತ ಅನ್ಕೊಂಡ್ಬಿಡೋಣ ನಾವು.
ಹ್ಞೂ, ಚೆನ್ನಾಗಿರುತ್ತೆ.
ನೋಡಿ, ಅದನ್ನೇ ಅವಲಂಬಿಸಿದ್ದಾರೆ.
ನೀನು ಸಪ್ರೇಟ್ ಯಾಕೆ ಮಾಡ್ತೀಯ?
ಈಗ
ಯಾಕೆ ಗೊತ್ತಾ? ನೀನು ಕೆಲವು ಸರಿ ಬೈ.
ಇದನ್ನ ದುರಸ್ತಿ ಮಾಡಬೇಕು ಅಂತೇಳಿ ಇದು ಒಂದು ಸಾರಿನೂ ಮತ್ತೆ ರೋಡ್ ಮಾಡ್ತಿದ್ದಾರೆ. ರೋಡ್ ಅವಾಗ ಹದಗೆಟ್ಟು ರೋಡ್ ಮಾಡ್ತಾರೆ, ಆದರೆ ಕಂಪ್ಲೀಟಾಗಿ ಆ ಸೇತುವೆ ಏನಿದೆ, ಬ್ರಿಡ್ಜ್ ಇದೆ ಅಲ್ವಾ, ಅದನ್ನು ಕೆಡವಿ ಹೊಸದು ಕಟ್ಟಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇಲ್ಲದೇ ಇದ್ರೆ ಅಪಾಯ ಆಗಬೇಕಾದ್ರೂ ಆಗ್ಬೋದು. ಮಳೆ ಬಂದರೆ ನೀರು ನಿಂತ್ಕೊಳ್ಳುತ್ತೆ. ಅಲ್ಲಿ ಪಿಲ್ಲರ್ ಇದಾವಲ್ಲ, ಪಿಲ್ಲರು ಕೂಡ ಬೀಳುವಂಥ ಹಂತಕ್ಕೆ ಬಂದಿದ್ದಾವೆ. 20ರಿಂದ 30 ಕಿಲೋಮೀಟರ್ ಈ ಸೇತುವೆ ಇಲ್ಲದೇ ಇದ್ದರೆ ಸುತ್ತಾಕೊಂಡು ಹೋಗಬೇಕು.
ಹ್ಞೂ, ಚೆನ್ನಾಗಿರುತ್ತೆ. ನೀನು ಸಪ್ರೇಟ್ ಯಾಕೆ ಮಾಡ್ತೀಯ? ಯಾಕೆ ಗೊತ್ತಾ? ನೀನು ಕೆಲವು ಸರಿ ಬೈ.
ನೋಡಿ, ಒಂದು ಕಡೆ ಹೊಸ ಸೇತುವೆ ನಿರ್ಮಾಣ ಆಗ್ತಿದೆ, ಅದು ಆಮೆಗತಿಯಲ್ಲಿ ಸಾಗ್ತಾ ಇದೆ, ನಿಧಾನಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಅದು ಹೊಸದು, ಬಲಗಡೆ ನಾವು ಗಮನಿಸ್ತಾ ಇದ್ದೀವಿ, ಅದು ಹೊಸ ಸೇತುವೆ. ಇದು ಎಡಭಾಗದಲ್ಲಿ ನೋಡ್ತಾ ಇರೋದು ಹಳೆಯದು, ಬ್ರಿಟಿಷರ ಕಾಲದ್ದು. ಇದನ್ನೇ ಇಲ್ಲ ಅವಲಂಬಿಸಿದ್ದಾರೆ. ಅದು ಇನ್ನೂ ಯಾವಾಗ ಉದ್ಘಾಟನೆ ಆಗುತ್ತೋ ಗೊತ್ತಿಲ್ಲ. ಹಣ ಬಿಡುಗಡೆ ಆಗಿತ್ತು, ಕಾಮಗಾರಿ ಕೂಡ ಶುರುವಾಗಿದೆ.
ಹ್ಞೂ, ಸಪ್ರೇಟ್ ಯಾಕೆ ಮಾಡ್ತೀಯ?
ಈಗ ನೋಡಿ, ಅಲ್ಲಿ ಪಿಲ್ಲರ್ ಎಲ್ಲ ಹಾಕಿದ್ದಾರೆ.
ಯಾಕೆ ಗೊತ್ತಾ? ನೀನು ಕೆಲವು ಸರಿ ಬೈ.
ನಮ್ಗನಿಸ್ತಾ ಇದೆ ಎಲ್ಲ ಪೈಪ್ ಗೀಪ್ ಎಲ್ಲ ತಂದು ಇಟ್ಟಿದ್ದಾರೆ, ಒಂದು ಕಾಲು ಭಾಗನೂ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ಬಟ್ ಅದು ಬೀಳೋ ಹಂತಕ್ಕೆ ಬಂದರೂ ಬರ್ಬೋದು. ಸೇತುವೆ ದುರಸ್ತಿಗೆ 2017ರಲ್ಲೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ 18 ಕೋಟಿ ವೆಚ್ಚ ಮಾಡಲಾಗಿತ್ತು. ಗುದ್ದಲಿ ಪೂಜೆ ಕೂಡ ಮಾಡಿದ್ರು. ಹೊಸ ಸೇತುವೆ ನಿರ್ಮಾಣಕ್ಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲವನ್ನ ಆರೋಪ ಇದೆ, ಮಾಡ್ತಾ ಇಲ್ಲ ಅಂತ.
ಹ್ಞೂ, ಚೆನ್ನಾಗಿರುತ್ತೆ.
ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, chikkamagaluru ಭಾಗದ ಜನಪ್ರತಿನಿಧಿಗಳು,
ಸಪ್ರೇಟ್ ಯಾಕೆ ಮಾಡ್ತೀಯ? ಯಾಕೆ ಗೊತ್ತಾ? ನೀನು ಕೆಲವು ಸರಿ ಬೈ.
ಸಂಸದರು, ಶಾಸಕರು, ಆ ಭಾಗದವರು ಧ್ವನಿ ಎತ್ತಾ ಇಲ್ಲ ಅಷ್ಟೇ. ಅನುದಾನವನ್ನು ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ ಇವರಿಗೆ. ಅಂದರೆ ಸರ್ಕಾರ ಕೈಲಿ ಮಾಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈ ಸೇತುವೆ ಮೇಲೆ ಎಷ್ಟು ಅಂತ ಓಡಾಡಬೇಕು ಇನ್ನು? ಎನ್.ಆರ್. ಪುರ ಮತ್ತು ಬಾಳೆಹೊನ್ನೂರಿನ ಜನ ಇದೇ ಸೇತುವೆಯನ್ನು ಅವಲಂಬಿಸಿದ್ದಾರೆ.
ಭದ್ರಾ ನದಿಯ ಹಳೆ ಸೇತುವೆ 1898ರಲ್ಲಿ ಬ್ರಿಟಿಷರ ಕಾಲದ ಸೇತುವೆ ಇದಾಗಿದ್ದು ಸುಣ್ಣದ ಗಾರಿಂದ ನಿರ್ಮಿಸಿದ್ದಾರೆ. ಗಟ್ಟಿಮುಟ್ಟಾಗಿದೆ ಅಂತ ಹೇಳಿ ಇಂಜಿನಿಯರ್ ಸಹ ವರದಿ ಕೊಟ್ಟಿದ್ದಾರೆ. ಆದರೂ ಸಹ ಬದಲಿ ಸೇತುವೆ ಬೇಕು ಅಂತ ಕಾಮಗಾರಿ ಪ್ರಾರಂಭವಾಗಿದೆ. ಪಕ್ಕದ ಸೇತುವೆ ಬೀಮ್ಗಳೆಲ್ಲ ತುಕ್ಕಿಡಿದು ಆಲ್ರೆಡಿ ಸುಮಾರು ವರ್ಷವೇ ಆಯಿತು. ಇದೀಗ ಕಳೆದ ಬಾರಿ ಬೀಮನ ಮೇಲೆ ಎತ್ತಿಟ್ಟಿದ್ದಾರೆ. ಇಷ್ಟೋ ತನಕ ಕಾಮಗಾರಿ ಪ್ರಾರಂಭವಾಗಿಲ್ಲ. ಇದು ವೀರಾಜಪೇಟೆ ಬೈಂದೂರು ರಾಜ್ಯ ಹೆದ್ದಾರಿಯ ಭದ್ರಾ ನದಿ ಹಳೆ ಸೇತುವೆ. ಹಳೆ ಸೇತುವೆ ಪಕ್ಕದಲ್ಲಿ ಹೊಸ ಸೇತುವೆಗೆ ಶಂಕುಸ್ಥಾಪನೆಯನ್ನು 2017ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯನವರು ಎನ್.ಆರ್. ಪುರದಲ್ಲಿ ಗುದ್ಲಿ ಪೂಜೆ ನೆರವೇರಿಸಿದ್ರು. ಸುಮಾರು 18 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಅಂತ ಹೇಳಿ ಎಲ್ಲ ಗುದ್ಲಿ ಪೂಜೆ ಎಲ್ಲ ಆಗಿತ್ತು. ಆದರೆ ಕಾಮಗಾರಿ ಸ್ಥಗಿತಗೊಂಡ್ರೆ 7 ವರ್ಷ ಆಗ್ತಾ ಇದೆ. ಕಳೆದ ಬಾರಿ ಶಾಸಕರು ಟಿ.ಡಿ. ರಾಜೇಗೌಡರು ಆಯ್ಕೆ ಆದ್ಮೇಲೆ ಗುತ್ತಿಗೆದಾರರಿಗೆ ಎಚ್ಚರಿಕೆ ಕೊಟ್ಟಿದ್ರು. ತಕ್ಷಣ ಬಂದು ಭೀಮನ್ನೆಲ್ಲ ಮೇಲೆ ಏರಿಸಿಟ್ಟು ಹೋಗಿದ್ದಾರೆ. ಆ ನಂತರದಿಂದ ಕಾಮಗಾರಿ ಪ್ರಗತಿ ಇಲ್ಲ, ಅನುದಾನವಿಲ್ಲದೆ ಕಾಮಗಾರಿ ಸ್ಥಗಿತಗೊಂಡಿದೆ ಅಂತ ಹೇಳಿ ನಮ್ಗೆ ತಿಳಿದು ಬರ್ತಾ ಇದೆ. ಇದು ಸೇತುವೆ ಯಾವಾಗ ಆಗುತ್ತೆ ಗೊತ್ತಿಲ್ಲ. ಅದೇ ರೀತಿ ಇಲ್ಲಿನ ಸೇತುವೆ ಹಾದು ಹೋಗೋ ಜಾಗದಲ್ಲಿ ಸ್ಥಳಾಂತರ ಮಾಡುವಂತ ಕುಟುಂಬಗಳಿಗೆ ಇನ್ನೂ ಜಾಗ ತೋರಿಸಿಲ್ಲ. ಅವರು ಒಬ್ಬ ಜಾತಕ ಪಕ್ಷಿ ಅಂತ ಕಾಯ್ತಾ ಇದ್ದಾರೆ. ಇದು ನಮ್ಮ ಸರ್ಕಾರದ ಆಡಳಿತೀಯ ನೀತಿ ಅಂತ ಹೇಳ್ಬೋದಾಗಿದೆ. ಭದ್ರಾ ನದಿಯ ಹಳೆ ಸೇತುವೆ 1898ರಲ್ಲಿ.
2017ರಲ್ಲಿ ಬಾಳೆಹೊನ್ನೂರಿಗೆ ಆ ಟೈಮಲ್ಲಿ ಬಂದಿರತಕ್ಕಂಥ ಕೇಂದ್ರದ ಮಂತ್ರಿ ಅನಂತಕುಮಾರ್ ಅವರು ಹೊರನಾಡಿಗೆ ಹೋಗುವಾಗ ಬಾಳೆಹೊನ್ನೂರಿಗೆ ಬಂದು ಬಾಳೆಹೊನ್ನೂರಿನಲ್ಲಿ ಜೀವರಾಜ್ ಅವರು ಬಾಳೆಹೊನ್ನೂರು ಸೇತುವೆಗೆ ಒಂದು ಹಣ ಬೇಕು ಅಂತ ಅನಂತಕುಮಾರ್ ಅವರು ಕೇಳಿದಾಗ ಅವರು ಅನಂತಕುಮಾರ್ ಹಣವನ್ನು ಗ್ರಾಂಟ್ ಮಾಡಿ 17ರಲ್ಲಿ ಅದನ್ನ ಗುದ್ಲಿ ಪೂಜೆ ಮಾಡಿ ಸತತ ಇವತ್ತಿಗೆ 6ರಿಂದ 6.5 ವರ್ಷ ಕಾಲ ಆಯಿತು. ಇವತ್ತು ಬಾಳೆಹೊನ್ನೂರು ಬ್ರಿಡ್ಜು ಅರ್ಧ ಗತಿಗೆ ನಿಂತಿದೆ. ಆ ರಾಡುಗಳೆಲ್ಲ ಕುಂಬಾಗಿ ಅಲ್ಲಿರ್ತಕ್ಕಂಥ ಮೆಟೀರಿಯಲ್ ಎಲ್ಲ ಹಾಳಾಗಿ ಹೋಗ್ತಿದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ತಕ್ಷಣ ಎಚ್ಚೆತ್ತುಕೊಂಡು ಇಲ್ಲಿಯ ಲೋಕಲ್ ಸ್ಥಳೀಯ ಶಾಸಕರು ದಯವಿಟ್ಟು ಈ ಬ್ರಿಡ್ಜಿನ ವ್ಯವಸ್ಥೆಯನ್ನು ದಯವಿಟ್ಟು ಸರಿ ಮಾಡಬೇಕು. ಯಾಕಂದ್ರೆ ಸರ್ಕಾರಗಳು ಕೊಟ್ಟು ದುಡ್ಡು ಹಾಳಾಗ್ತಿದೆ. ಎಲ್ಲೋ ಒಂದ್ ಕಡೆ ಅಲ್ಲಿ ರಾಡು, ಕಬ್ಬಣ, ಕಳ್ಳರು ಎಲ್ಲ ಹೊತ್ಕೊಂಡು ಹೋಗಿ ವ್ಯವಸ್ಥೆ ಹಾಳಾಗ್ತಿದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಎಚ್ಚರಿಕೆ.
ನೋಡಿ, ಈಗ ನಮಗೆ ಬೇಕಾಗಿರೋದು ಬ್ರಿಟಿಷರ ಕಾಲದ ಸೇತುವೆ ಅಲ್ಲ, ಅದು ಬಿಡಿ. ಈಗ ಅದು ಇನ್ನೂ ಗಟ್ಟುಮುಟ್ಟಾಗಿದೆ ಅಂತ ಇಂಜಿನಿಯರ್ಸ್ ರಿಪೋರ್ಟ್ ಕೂಡ ಕೊಟ್ಟಿದ್ದಾರಂತೆ.
ಸಪ್ರೇಟ್ ಯಾಕಪ್ಪ ಮಾಡ್ತೀಯ? ಯಾಕೆ ಗೊತ್ತಾ?
ಹೊಸ ಕಾಮಗಾರಿದು ಏನಾಯಿತು, ಕಥೆ ಏನಾಯ್ತು?
ನೀನು ಕೆಲವು ಸರಿ ಬೈ
ಈಗ ಅರ್ಧಕ್ಕೆ ಯಾಕೆ ನಿಲ್ಲಿಸಿದ್ರಿ? ದುಡ್ಡು ಬಿಡುಗಡೆ ಆಗಲಿಲ್ವಾ? ಅಥವಾ ದುಡ್ಡು ಖಾಲಿ ಮಾಡಿದ್ರ ನೀವೇ ಹಾಗೆ ಬಿಡುಗಡೆ ಆಗಿದ್ದು? Chikkamagaluru ಭಾಗದ ಕೊಪ್ಪ ಜನ, ಬಾಳೆಹೊನ್ನೂರಿನ ಜನ, NR ಪುರ ಇದೇ ಸೇತುವೆನ ಅವಲಂಬಿಸಿದರೆ. ಇದು ಇಲ್ಲದೆ ಇದ್ದರೆ 70-80 ಕಿಲೋಮೀಟ್ರು ಸುತ್ತಾಕೊಂಡು ಹೋಗಬೇಕು. ನೀವೆಲ್ಲ ಇಲ್ಲಿ ಓಡಾಡಲ್ಲ, ನೀವೆಲ್ಲ ಮೇನ್ ರೋಡಲ್ಲಿ ಹೋಗ್ತೀರ, ನೀವೆಲ್ಲ ಹೈವೇದಲ್ಲಿ ಓಡಾಡ್ತೀರ, ನಮ್ಗೆ ಗೊತ್ತು. ಹಾಗಾಗಿ ನಿಮಗೆ ಅನುಭವಕ್ಕೆ ಬಂದಿಲ್ಲ, ಬಂದಿರುತ್ತೆ ಕೂಡ, ಆದರೂ ಈ ಕಡೆ ನೀವು ನೋಡ್ತಾ ಇಲ್ಲ.
ಸಪ್ರೇಟ್ ಯಾಕಪ್ಪ ಮಾಡ್ತೀಯ? ಯಾಕೆ ಗೊತ್ತಾ? ನೀನು ಕೆಲವು ಸರಿ ಬೈ.
ಹಾಗಾಗಿನೇ ಅದು ಪಕ್ಷಾತೀತವಾಗಿ ನಮ್ಮ ಸರ್ಕಾರ ಇಲ್ಲ, ಅವ್ರ ಸರ್ಕಾರ ಇದೆ, ಅದು ಬೇಡ ನಮಗೆ, ಯಾವುದೇ ಸರ್ಕಾರ ಇರಲಿ. ಈ ಬಗ್ಗೆ ಮಾತಾಡಲಿಕ್ಕೆ ಸತೀಶ್ ಜೈನ್ ಇದ್ದಾರೆ, ಸ್ಥಳೀಯರು. ಸತೀಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಾವು ನೋಡ್ತಾ ಇದ್ದೀವಿ ಬ್ರಿಟಿಷರ ಕಾಲದ ಸೇತುವೆ ಗಟ್ಟಿಮುಟ್ಟಾಗಿದೆ ಅಂತ ಅನ್ಕೊಂಡ್ರು ಕೂಡ ಆ ಹೊಸ ಕಾಮಗಾರಿ ಯಾಕೆ ಸರ್ ಇನ್ನೂ ಆಮೆಗತಿಯಲ್ಲಿ ಸಾಗ್ತಾ ಇದೆ?
ಸರ್, ಇಲ್ಲಿ ಸಂಪೂರ್ಣವಾಗಿ ಜಿಲ್ಲಾಡಳಿತದ ನಿರ್ಲಕ್ಷ್ಯತನನೇ ಇದಕ್ಕೆ ಕಾರಣ. ಇದು ಈಗಾಗಲೇ 2017ರಲ್ಲಿ ಸುಮಾರು 19 ಕೋಟಿ ವೆಚ್ಚದಲ್ಲಿ ಆ ಕಾಮಗಾರಿ ಮಂಜೂರಾಗಿದೆ.
ಓಕೆ ಓಕೆ.
ಆಗ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯ ಅವರೇ NR ಪುರದಲ್ಲಿ ಕೂತ್ಕೊಂಡ್ಬಿಟ್ಟು ಇದಕ್ಕೆ ಶಂಕುಸ್ಥಾಪನೆ ಮಾಡಿದ್ರು.
ಅಂದ್ರೆ ಸರ್ ಈಗ 2017ರಿಂದ ಈ ಹೊಸ ಸೇತುವೆ ಕಾಮಗಾರಿ ನಡೀತಾ ಇದೆ ಹಾಗಾದ್ರೆ?
ನಡೀತಾನೆ ಇದೆ ಪ್ರತಿ ವರ್ಷನೂ ಒಂದೊಂದು ಅರ್ಧ ಅರ್ಧ ಇದು.
ಏನ್ ಸರ್ ಇದು, ಒಂದು ಸೇತುವೆ ಕಟ್ಟಕ್ಕೆ 7-8 ವರ್ಷ ಇನ್ನೂ 0.25% ಆಗಿಲ್ಲ.
ಇಲ್ಲ, ಆಗಿಲ್ಲ ಸರ್, ಆಗಿಲ್ಲ ಸರ್. ಅದು ಇಲ್ಲಿ ಇಲ್ಲಿಯ ಒಂದು ಭಾಗ Chikkamagaluru ಭಾಗ ಏನು ಹೋಗ್ತೀವಲ್ಲ, ಆ ಭಾಗದಲ್ಲಿ ಒಂದು ಭಾಗ ಬಂಡಿಮಠ ಅನ್ನೋ ಒಂದು ಸ್ಥಳ ಇದೆ.
ಹ್ಮ್ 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 ಓಕೆ.
ಅಲ್ಲೊಂದು 25ರಿಂದ 30 ಮನೆಗಳಿದ್ದಾವೆ ಇದು ಸೇತುವೆ ಹಾದು ಹೋಗುವಂತ ಜಾಗದಲ್ಲಿ.
ಹ್ಮ್ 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 ಹ್ಮ್
ಅವರಿಗೆ ಪರ್ಯಾಯ ವ್ಯವಸ್ಥೆ ಜಿಲ್ಲಾಡಳಿತ ಮಾಡ್ಕೊಡ್ಬೇಕು, ಇವ್ರು ಮಾಡ್ಕೊಡ್ತಾ ಇಲ್ಲ.
ಓಕೆ. ಹ್ಮ್ ಹ್ಮ್
ಸೊ ಕಾಂಟ್ರಾಕ್ಟ್ಗಳಿಗೆ ಇದು ಸಮಸ್ಯೆ ಆಗಿದೆ. ಇವರು ಇಂಜಿನಿಯರ್ ಹೇಳುವಂಥದ್ದು, ನಾವು ಜಿಲ್ಲಾಡಳಿತ ಅದನ್ನ ಪರ್ಯಾಯ ವ್ಯವಸ್ಥೆ ಮಾಡ್ಕೊಟ್ಟು ಅವ್ರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರೆ ನಾವು ತಕ್ಷಣ ಕಾಮಗಾರಿ ಮುಗಿಸ್ತೀವಿ ಅಂತ.
ಹ್ಮ್ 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 ಹ್ಮ್
ಇದು ಪ್ರತಿ ವರ್ಷನೂ ಪ್ರತಿ DC ಬಂದಾಗಲೂ ನಾವು ಮಾಡ್ತೀವಿ ಅಂತಾರೆ, ಯಾವುದು ಕಾಮಗಾರಿ ಅಲ್ಲಿ ಕೆಲಸನ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈ ಸೇತುವೆ ಇಲ್ಲದೆ ಈಗ ಸುಮಾರು ಒಂದು 70-80 ಕಿಲೋಮೀಟರ್ ನೀವು ಸುತ್ತಾಕೊಂಡೇ ಹೋಗ್ಬೇಕಲ್ವಾ ಇದು ಏನಾದ್ರೂ ಇದಾದ್ರೆ?
ಹೌದು, ಒಂದು ವೇಳೆ ಈಗಾಗಲೇ ಹಳೆ ಸೇತುವೆ ಶಿಥಿಲಗೊಂಡಿದ್ದು, ಕೆಳಗಡೆ ಭಾಗದ ಒಂದೆರಡು ಪಿಲ್ಲರ್ಗಳ ಕಲ್ಲುಗಳು ಕುಸಿದು ಬಿದ್ದಿದೆ.
Okay okay.
ಯಾವ ಜೋರಾಗಿ ಮಳೆ ಬಂದು ಇನ್ನೊಂದು ಪ್ರವಾಹ ಬಂದಾಗ ಇದು ಕುಸಿದು ಹೋಗುತ್ತೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಬಟ್ ಇದೇನಾದ್ರು ಕಟ್ಟಾಯ್ತಲ್ಲ ಅಂದ್ರೆ Chikkamagaluru ಮತ್ತು ಶೃಂಗೇರಿ ನಡುವೆ ಇರುವಂತ ಸಂಪರ್ಕ ಸಂಪೂರ್ಣ ಸ್ಥಗಿತ ಆಗುತ್ತೆ.
ಸರ್, ನಿಮ್ಮ ಭಾಗದ MLA MPಗಳು ಯಾರು ಓಡಾಡಲ್ವಾ ಇಲ್ಲಿ ಈ ರಸ್ತೆ ಮೇಲೆ?
ಅಲ್ಲೇ ದಿನ ಬೆಳಗಾದ್ರೆ ಅಲ್ಲೇ ಓಡಾಡ್ತಾರೆ ಸರ್. ಆದ್ರೆ ಅವ್ರಿಗೆ ಜವಾಬ್ದಾರಿಗಳಿಲ್ಲ. ಈ MLA ಆಗಿರ್ಬೋದು, ಇಲ್ಲಿ MPಗಳಾಗಿ, MP ನಮ್ ನೋಡ್ದೇ ಮುಖ ನೋಡ್ದೇ ಬಹುಶಃ ಕೆಲವು ಜನಗಳಿಗೆ ವರ್ಷನೇ ಆಗಿ ಹೋಗಿದೆ, 5 ವರ್ಷನೇ ಆಯ್ತು ಅನ್ಸುತ್ತೆ.
ಹ್ಮ್. ಓ ಹೌದು ಹೌದು ಹೌದು.
ಇನ್ನು MLA ಕೂಡ ಅವರು ಅವ್ರದೇ ಸರ್ಕಾರ ಇದೆ, ಹೇಳ್ತೀವಿ ಮಾಡ್ತೀವಿ ಅಂತ ಆಶ್ವಾಸನೆಗಳು ಬಿಟ್ರೆ ಯಾವುದೇ ಕಾಮಗಾರಿ ಅವ್ರು ನಿರ್ದಿಷ್ಟವಾಗಿ ಅವ್ರು ಮಾಡ್ತಾ ಇಲ್ಲ ಇಲ್ಲಿ.
ಹ್ಮ್. ಅಂದರೆ ಕಣ್ಣಿದ್ರು ಕುರುಡಾಗಿದ್ದಾರೆ ಅಂತ ಅಲ್ಲೇ ಓಡಾಡಿದ್ರು.
ಹೌದು, 100ಕ್ಕೆ 100 ಇವರು ಅದೇ ಪರಿಸ್ಥಿತಿ ಆಗಿದೆ ಸರ್ ಇಲ್ಲಿ.
ಹ್ಮ್ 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 ಹ್ಮ್. ಸರ್, ನನಗೆ ಅದೇ ಆಶ್ಚರ್ಯ ಆಗ್ತಿರೋ ಸರ್, ಈಗ 17ರಲ್ಲಿ ಹಣ ಬಿಡುಗಡೆ ಆಗಿದ್ದು ಇವ್ರು ಏನು ಅನ್ಕೊಂಡಿದ್ದಾರೆ ಸರ್? ಈ ಮನೆ ಮನೆ ಅನ್ಕೊಂಡಿದ್ದಾರೆ ಇವರು, ಫೌಂಡೇಶನ್ ಹಾಕಿ ಆಮೇಲೆ ಒಂದು ಗೋಡೆ ಕಟ್ಟಿ ಬಿಟ್ಟು ಆಮೇಲೆ ಒಂದು ಗೋಡೆ ಕಟ್ಟಕ್ಕೆ ಅಂತ.
ಅದೇ ಪರಿಸ್ಥಿತಿ ಸರ್. ಇಲ್ಲಿ ಪಕ್ಕದಲ್ಲೇ ಅವ್ರ ಪಾಪ ಕಾಂಟ್ರಾಕ್ಟರ್ದು ಎರಡೆರಡು ಬಾರಿ ಪ್ರವಾಹ ಬಂದು ಸುಮಾರು ಸಾವಿರಾರು ಮೂಟೆ ಸಿಮೆಂಟ್ ಎಲ್ಲ ನಾಶ ಆಯ್ತು.
ಓಕೆ.
ಏನ್ ಮಾಡಿದ್ರು ಇವರು ಜಿಲ್ಲಾಡಳಿತ ಸ್ಪಂದಿಸ್ತಾ ಇಲ್ಲ ಅದಕ್ಕೆ. ಇದಕ್ಕೆ ಸಂಬಂಧಪಟ್ಟಂತ KRDCL engineer ಒಬ್ರು ಅವರು ಮೊಬೈಲ್ ಏನೋ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಭಾಗಕ್ಕೆ ಯಾರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರು.
ಸರ್, ಈಗ ನಮ್ಗೆ ಸಹಜವಾಗಿ ಸರ್ ನೋಡಿ, ನಾವು ಇಲ್ಲಿಂದ ನೋಡೋರಿಗೆ chikkamagaluru ಭಾಗ ಅಂತ ಹೇಳಿದ್ರೆ ಅಯ್ಯೋ ಹಚ್ಚ ಹಸಿರಿನ ಸ್ವರ್ಗ ಅಂತ ಅನ್ಕೋತೀವಿ. ಆಮೇಲೆ ಅಭಿವೃದ್ಧಿ ಕೆಲಸಗಳು ಹಾಗೆ ಆಗುತ್ತೆ ಅಂತ ನಾವು ಅನ್ಕೊಂಡಿದ್ವಿ ಸರ್ ಅಲ್ಲಿ.
ಇಲ್ಲ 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 ಸರ್, ಇಲ್ಲಿ ಒಂದೊಂದು ಗ್ರಾಮದ್ದು ಒಂದೊಂದು ಕತೆಗಳಿದೆ ಸರ್, ಒಂದೊಂದು ಸೇತುವೆಗಳದ್ದು ಒಂದೊಂದು ಕತೆ ಇದೆ ಇಲ್ಲಿ. ಸಂಪೂರ್ಣ ಇಲ್ಲಿ ಜಿಲ್ಲಾಡಳಿತ ಮತ್ತೆ ಇಲ್ಲಿ MLAಗಳ ನಿರ್ಲಕ್ಷ್ಯದಿಂದಾನೇ ಈ ತರ ಆಗ್ತಾ ಇದ್ದು.
ಸರ್, ಈಗ ನೀವು ಪ್ರಶ್ನೆ ಮಾಡಿದ್ರ ಇದ್ರ ಬಗ್ಗೆ?
ಸರ್, ಸಾಕಷ್ಟು ಬಾರಿ ಹಿಂದಿನ DC ಅವರಿಗೆ ರಮೇಶ್ ಅವರಿಗೆ ಪ್ರಶ್ನೆ ಮಾಡಿದ್ವು, ಅದ್ರ ಹಿಂದಿನ DC ಅವರಿಗೆ ಪ್ರಶ್ನೆ ಮಾಡಿದ್ವಿ, ಈಗಿನವರಿಗೂ ಯಾರು ಕೂಡ ನಾವು ಮಾಡ್ತೀವಿ ನೋಡ್ತೀವಿ ಅನ್ನೋ ಒಂದು ಹಾರಿಕೆ ಉತ್ತರ ಬಿಟ್ರೆ ನಿರ್ದಿಷ್ಟ ಇವರು ಉತ್ತರ ಕೊಡುದಿಲ್ಲ ಮತ್ತೆ ಫಲಿತಾಂಶಕ್ಕೂ ಇವರು ಸಿದ್ಧ ಇಲ್ಲ ಇವರು.
ಸರ್, ಈಗ TV5 ಕೂಡ ಈ ಒಂದು ನಿಮ್ಮ ಸಮಸ್ಯೆ ಇದೆಯಲ್ಲ, ಈ ಸೇತುವೆ ನಿರ್ಮಾಣದ ಕಾಮಗಾರಿ ವಿಳಂಬ, ಇದ್ರ ಬಗ್ಗೆ ನಾವು ಧ್ವನಿ ಎತ್ತಾ ಇದೀವಿ ಸರ್, ಸಂಬಂಧಪಟ್ಟರು ಗಮನಕ್ಕೆ ತರ್ತಾ ಇದೀವಿ ಸರ್, ನಿಮ್ಮ ಪರವಾಗಿದ್ದೀವಿ sir.
ತುಂಬಾ ಧನ್ಯವಾದಗಳು ಸರ್, ನಮ್ಗೆ ಅದು ಬೇಕಾಗಿದೆ, ಆದಷ್ಟು ಬೇಗ ಆದಷ್ಟು ನಮ್ಗೆ ಒಳ್ಳೆ ಸರ್ ಅಲ್ಲಿ.
Yes yes,
ಮಾಡ್ಲಿಕ್ಕೆ ಮಾಡಿದ್ರೆ ನಮ್ಗೆ ಬೇಕು, ಆದಷ್ಟು ಬೇಗ ಆಗ್ಲಿ ಕಾಮಗಾರಿ ನಮ್ಗೆ.
Okay okay, thank you Satish ಅವರು ಮಾತಾಡಿದ್ದಕ್ಕೆ. ಕಾರ್ತಿಕ್ ಕಾರಗದ್ದೆ ಇದ್ದಾರೆ ಸ್ಥಳೀಯರು. ಕಾರ್ತಿಕ್ ನಮಸ್ತೆ.
ಸರ್ ನಮಸ್ತೆ, ಹೇಳಿ ಹೇಳಿ.
ಕಾರ್ತಿಕ್ ಅವರು, ಈಗ ನೋಡ್ತಾ ಇದ್ದೀವಿ ಸೇತುವೆ ಕಾಮಗಾರಿ ವಿಳಂಬ ಒಂದ್ ಕಡೆ ಆಗ್ತಿದೆ, ಇನ್ನೊಂದು ಬೀಳೋ ಹಂತಕ್ಕೆ ಹೋಗಿದೆ. ಯಾಕೆ ಇಷ್ಟು ನಿರ್ಲಕ್ಷ್ಯ ಸರ್? ಯಾಕೆ ನಿರ್ಲಕ್ಷ್ಯ? ನಿಮ್ಗೆ ಓಟು ಬೇಕಾದ್ರೆ ಬರ್ತಾರೆ, ಈಗ ಯಾಕೆ ಕೆಲಸ ಅಂತ ಬರಲ್ಲ, ಕೆಲಸ ಆಗಬೇಕಾಗಿದೆ ಬರಲ್ವಲ್ಲ?
ಹೌದು ಸರ್, ಈಗ ಅದು ಏನಾಗ್ತದೆ ಅಂದ್ರೆ ಬಾಳೆಹೊನ್ನೂರು 120 ವರ್ಷಗಳ ಹಿಂದಿಂದು, ಅಂದ್ರೆ ಈಗ ಏನು ಬ್ರಿಟಿಷರ ಅವಧಿಯಲ್ಲಿ ಆ ಸೇತುವೆಯನ್ನ ಕಾಮಗಾರಿ ಮಾಡಿದ್ರು.
ಓಕೆ.
ಅದು ಬಹಳ ಈಗ ಈ ಪ್ರವಾಸಿ ತಾಣಗಳಾಗಿರುವಂತಹ ಶೃಂಗೇರಿ, ರಂಭಾಪುರಿ ಪೀಠ, ಹೊರನಾಡು ಮತ್ತೆ ಚಿಕ್ಕಮಗಳೂರಿಗೂ ಮತ್ತು ಬಾಳೆಹೊನ್ನೂರಿಗೂ ಒಂದು ನಂಟನ್ನು ಬೆಳೆಸುವಂತ ಸೇತುವೆ ಅದಾಗಿದೆ. ಅದೀಗ ಸಂಪೂರ್ಣ ಶಿಥಿಲಗೊಂಡು ಈಗ ಬೀಳೋ ಹಂತಕ್ಕೆ ಅದು ತಲುಪಿದೆ. ಈಗ ಏನಾಗ್ತದೆ ಅಂತ ಪ್ರಯಾಣಿಕರು ಜೀವವನ್ನ ಕೈಲಿ ಹಿಡ್ಕೊಂಡು ಓಡಾಡುವಂತ ಪರಿಸ್ಥಿತಿ ಈಗ ಬಾಳೆಹೊನ್ನೂರಿನ ಸೇತುವೆ ಅದಾಗಿದೆ.
ನಿಜ ನಿಜ.
ಈಗ ರಾಜಕಾರಣಿಗಳದ್ದು ತಕೊಂಡ್ರೆ ಈಗ ಏನು ಸೇತುವೆ ಕಾಮಗಾರಿ ಮಾಡ್ತಾ ಇದಾರೆ ಅದನ್ನ ಅರ್ಧಕ್ಕೆ ನಿಲ್ಲಿಸ್ಕೊಂಡು ಈಗ ಏನೋ ನೋಡ್ತಾ ಇದಾರೆ. ಈಗ ಅಂದ್ರೆ ಕಾಂಗ್ರೆಸ್ನವರು ನೀವು ಮಾಡ್ಲಿಲ್ಲ ಅಂತ ಹೇಳ್ತಿದ್ದಾರೆ, ಬಿಜೆಪಿ ಅವರು ನೀವು ಮಾಡ್ಲಿಲ್ಲ ಅಂತ ಹೇಳ್ಕೊಂಡು ಏನು ಈ ವೋಟರ್ಸ್ ಗಳ ಮೇಲೆ ಗೂಬೆ ಕೂರಿಸುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ.
ಕರೆಕ್ಟ್.
ಹಾಗಾಗಿ ಈ ರಾಜಕಾರಣಿಗಳಿಗೆ ಏನ್ ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ವೋಟಿಂಗ್ ಟೈಮ್ನಲ್ಲಿ ಜನಗಳು ಬೇಕು, ವೋಟ್ ಹಾಕಿ ಅಂತ ಹೇಳ್ತಾರೆ. ಆದ್ರೆ ಮುಖ್ಯ ಕೆಲಸಗಳಿರುವಂತಹ ಕಾಮಗಾರಿಗಳನ್ನ ನೆನೆಗುದಿಗೆ ಬಿದ್ರು ಕೂಡ ಅದನ್ನೊಂಚೂರು ಗಮನ ಹರಿಸ್ತಾ ಇರೋದಂತೂ ಬಹಳ ಬೇಸರ ಆಗ್ತಾ ಇದೆ.
ಅಂದ್ರೆ ರಾಜಕೀಯ ಪ್ರತಿಷ್ಠೆ ಅಲ್ವಾ ಸರ್ ಇದು ಬರೀ ಅವ್ರದ್ದು?
ರಾಜಕೀಯ ಪ್ರತಿಷ್ಠೆನೂ, ರಾಜಕೀಯ ಪ್ರತಿಷ್ಠೆ ಅನ್ನೋದಕ್ಕಿಂತನೂ ಅವರಿಗೆ ಅಧಿಕಾರದ ಮೇಲೆ ಆಸೆ ಇದೆಯೇ ಹೊರತು ಸಾರ್ವಜನಿಕರ ಮೇಲೆ ಗಮನ ಇಲ್ಲ.
ಈಗ ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಯಾಕೆ ಮತದಾರ ಮತ ಹಾಕಿ ಕಳಿಸ್ತಾನ ಅಂತ ಹೇಳಿದ್ರೆ ಅವರು ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕರಿಸ್ತಾರೆ ಅನ್ನುವಂಥ ಮನೋಭಾವನೆ ಕಳಿಸ್ತಾರೆ. ಆದ್ರೆ ಅವರು ಅಲ್ಲಿ ಈಗ ವಿಧಾನಸೌಧಕ್ಕೆ ಹೋಗಿ ಅದು ಏನ್ ಮಾಡ್ತಾರೆ ಅನ್ನುವಂಥದ್ದು ನಮ್ಗೆ ಈಗ ಬಹಳ ದೊಡ್ಡ ಪ್ರಶ್ನೆ ಆಗಿದೆ, ಯಕ್ಷ ಪ್ರಶ್ನೆ ಆಗಿದೆ. ನಾನು ಹೇಳೋದಂತಾರೆ ಇಂಥವರಿಗೆಲ್ಲ ನಾವು ಓಟ್ ಹಾಕಿ ಗೆಲ್ಸಿ ವಿಧಾನಸೌಧಕ್ಕೆ ಕಳಿಸೋ ಬದಲು ಸುಮ್ನೆ ಇಲ್ಲೇ ಯಾವ್ದೋ ಒಂದು ಓಟ್ ಹಾಕ್ತೇನೆ ಇರುವಂತದ್ದು ಅದು ಎಷ್ಟೋ ಉತ್ತಮ ಅಂತ ನಾನು ಹೇಳ್ಬೋದು ಸರ್.
ನಿಜ ನಿಜ. ಅಲ್ಲ ಈಗ ಅಲ್ಲ ನಿಮಗೆ ಈಗ ನೋಡಿ ಸರ್, 2017ರಲ್ಲಿ ಹೊಸದು ಸೇತುವೆ ಕಾಮಗಾರಿ ಶುರುವಾಗಿದ್ದು, ಇವರು 7-8 ವರ್ಷಗಳು ತಗೋತಾರೆ, ಇನ್ನೂ 0.25% ವರ್ಕ್ ಆಗಿಲ್ಲ ಸರ್, ನಿಮ್ಗೆ ಗೊತ್ತಿರೋ ಹಾಗೆ ಅಲ್ವಾ ಸರ್ ಅಲ್ಲಿ?
ಹೌದೌದು, ಖಂಡಿತ ಸರ್, ಖಂಡಿತ. 0.25% ಅಂತ ಹೇಳೋದಕ್ಕಿಂತನೂ ಈಗ ಒಂದು 3-4 ವರ್ಷದಿಂದ ಒಂದು ಜಲ್ಲಿಕಲ್ಲು ಸಮೇತ ಅದಕ್ಕೆ ಇಟ್ಟಿಲ್ಲ ಸರ್. ಅದಕ್ಕೆ ಒಂದು ಜಲ್ಲಿಕಲ್ಲು ಸಮೇತ ಅದಕ್ಕೆ ಇಟ್ಟಿಲ್ಲ.
ಓಹೋ ಹೋ ಹೋ ಹೋ.
ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಬಹಳ ದೊಡ್ಡ ಸೇತುವೆ, ಹಳೆ ಸೇತುವೆ ಇಷ್ಟ ಆಗಿದ್ರು ಕೂಡ ಯಾಕೆ ಈ ನಿರ್ಲಕ್ಷ್ಯ ತೋರಿಸ್ತಾ ಇದಾರೆ ಅಂತ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ
ಈಗ ರಾಜ್ಯ ಸರ್ಕಾರದವ್ರನ್ನ ಕೇಳಿದ್ರೆ ಕೇಂದ್ರ ಸರ್ಕಾರದವ್ರು ಹಣ ಬಿಡುಗಡೆ ಎಲ್ಲ ಮಾಡಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸ್ಥಳೀಯ ಶಾಸಕರನ್ನ ಕೇಳೋಣ ಅಂದ್ರೆ ಸ್ಥಳೀಯ ಶಾಸಕರು ಯಾವುದೇ ತರದ ರಿಯಾಕ್ಷನ್ ಗಳನ್ನ ನಮ್ಗೆ ಕೊಡಲ್ಲ.
ಹ್ಞೂ ಹ್ಞೂ.
ಹಾಗಾದ್ರೆ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ಕಡೆ ಸಾಗಿದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ನಿಜ ನಿಜ ಕಾರ್ತಿಕ್. ಅದ್ರ ಜೊತೆಗೆ TV5 ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತಾ ಇದ್ದೀವಿ ಸರ್.
ಖಂಡಿತ ಸರ್, ಖಂಡಿತ. ಇದು ಆದಷ್ಟು ಬೇಗ ಕೆಲಸಗಳಾಗ್ಬೇಕು.
ಹ್ಞೂ ಹ್ಞೂ
ಬಹಳ ಜೀವರ ಇದು ಒಂಥರ ಬಾಳೆಹೊನ್ನೂರು chikkamagaluru ಒಂದು ಸೇತುವೆ ಆಗಿರೋದ್ರಿಂದ ಯಾವಾಗ ಶಿಥಿಲಗೊಂಡು ಬೀಳುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ.
ಅದೆಷ್ಟೋ ಜನರು ಜೀವ ಕಳ್ಕೊಳ್ಳುವಂತಹ ಪರಿಸ್ಥಿತಿನೂ ಆಗ್ಬಹುದು.
Correct correct. Thank you Karthik ಮಾತಾಡಿದ್ದಕ್ಕೆ. ನೋಡಿ, ಸ್ಥಳೀಯರು ಹೇಳ್ತಾ ಇದ್ದಾರೆ, ರಾಜಕಾರಣಿಗಳು ಇದೇ ಮಾರ್ಗವಾಗಿ ಹೋದರೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರ್ತಾರೆ, ಅಂದರೆ ಅವರ ಕಣ್ಣುಗಳಿಗೆಲ್ಲ ಪೊರೆ ಬಂದಿದೆ ಅಂತ ಅರ್ಥ. ಕಣ್ಣಾರೆ ಸಮಸ್ಯೆ ಕಾಣ್ತಾರೆ, ಆದರೆ ಪರಿಹಾರ ಮಾತ್ರ ಇಲ್ಲ. ಅದು ಯಾವುದೇ ಪಕ್ಷಗಳಾಗಿರ್ಬೋದು. 2017ರಲ್ಲಿ ಶುರು ಮಾಡಿದಂಥ ಕಾಮಗಾರಿ ರೀ ಅದು ಹೊಸದು. 2017ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅವಧಿಯಲ್ಲಿ 18 ಕೋಟಿ ಏನಾಗಿದೆ ಕಾಮಗಾರಿ ನೋಡಿ. ಅದು 3 ವರ್ಷ ಒಂದು ಜಲ್ಲಿಕಲ್ಲು ಹಾಕಿಲ್ಲ ಅಲ್ಲಿ.
ಹ್ಞೂ, ಚೆನ್ನಾಗಿರುತ್ತೆ. ನೀವು ಸೆಪ್ರೇಟ್ ಯಾಕೆ ಮಾಡ್ತೀಯಾ? ಯಾಕೆ ಗೊತ್ತಾ?
ಹಾಗಾಗಿ ಇವರು ಕಾಮಗಾರಿ ಮಾಡುವಂಥ ಉದ್ದೇಶ ಇಲ್ಲ.
ಕೆಲವು ಸರಿ
ಇವರು ಒಂದು ಕೆಲಸವನ್ನು ಕೈಗೆತ್ಕೊಂಡ ಮೇಲೆ ಅದನ್ನು ಮುಗಿಸ್ಬೇಕ್ರಿ, ಕಂಪ್ಲೀಟ್ ಆಗೋವರೆಗೂ ಯಾಕೆ ಇವರು ಹಿಂದೆ ಸರಿತಾರ ಗೊತ್ತಿಲ್ಲ ನಮಗೆ. ಅನುದಾನ ಕೊರತೆ ಅಂತ ಎಷ್ಟು 7-7 ವರ್ಷ ನಿಮಗೆ ಅನುದಾನ ಕೊರತೆ ಆಗುತ್ತಾ ನಿಮಗೆ? ಇಲ್ಲೇನಾಗ್ತಿದೆ ಅಂತ ಹೇಳಿದ್ರೆ, ಈ MLAಗಳು ಸರ್ಕಾರಗಳು ಬದಲಾದಾಗೆ ಇವರು ಅದನ್ನು ಪ್ರತಿಷ್ಠೆಗೆ ತೆಗೆದುಕೊಂಡ್ಬಿಡ್ತಾರೆ. ಇಲ್ಲೋ ಹಿಂದಿನ ಸರ್ಕಾರ ಮಾಡಿದ್ದು ನಾವೇ ಕಂಟಿನ್ಯೂ ಮಾಡೋಣ, ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬಿಡುತ್ತೆ,
ಚೆನ್ನಾಗಿರುತ್ತೆ. ನೀವು ಸೆಪ್ರೇಟ್ ಯಾಕೆ ಮಾಡ್ತೀಯಾ?
ಇವ್ರ ಸರ್ಕಾರ ಇದ್ದಾಗ ಹಾಗೆ, ಅವ್ರ ಸರ್ಕಾರ ಇದ್ದಾಗ ಹಿಂಗೆ, ಹಿಂಗಾಗಿ ಆಗಿನೇ ಜನರ ಕೆಲಸಗಳಾಗ್ತಿಲ್ಲ, ಅಭಿವೃದ್ಧಿ ಮರಚಿಕೆ ಆಗ್ತಾ ಇದೆ.
ಯಾಕೆ ಗೊತ್ತಾ? ಕೆಲವು ಸರಿ
ಇವರು ರಾಜಕೀಯ ಸ್ವಾರ್ಥಕ್ಕೋಸ್ಕರ ಅಷ್ಟೇ ಇದೆಲ್ಲ. ಹಣ ಬಿಡುಗಡೆ ಆಗಿರುತ್ತೆ ಅಲ್ಲಿ. ಬಟ್ ನಮಗೆ ಇಲ್ಲಿ ಗೊತ್ತಾಗಬೇಕಾಗಿರೋದು 7-8 ವರ್ಷ, ಇನ್ನೂ ಎಷ್ಟು ವರ್ಷ ಬೇಕು ನಿಮಗೆ?
ಅದು
ಇನ್ನೂ 7-8 ವರ್ಷ ಹೋಗುತ್ತೆ. ನೀವು ಬರೆದಿಟ್ಕೊಳ್ಳಿ, ಪಕ್ಕ ಬರೆದಿಟ್ಕೊಂಡ್ಬಿಡಿ. 2017 ಅಲ್ವಾ, ಈಗ 4-5 ವರ್ಷ,
ಹ್ಞೂ, ಚೆನ್ನಾಗಿರುತ್ತೆ. ನೀವು ಸೆಪ್ರೇಟ್ ಯಾಕೆ ಮಾಡ್ತೀಯಾ?
6-7 ವರ್ಷ ಆಯ್ತು. ಈಗ ಇನ್ನೂ 5 ವರ್ಷ ಅಂತೂ ತೆಗೆದುಕೊಳ್ತಾರೆ ಖಂಡಿತವಾಗಿ ನಾವು ಹೇಳ್ತಾ ಇದ್ದೀವಿ ನೋಡಿ.
ಯಾಕೆ ಗೊತ್ತಾ? ಕೆಲವು ಸರಿ
ಅಥವಾ ಅದನ್ನು ಅರ್ಧಕ್ಕೆ ಬಿಟ್ಬಿಡ್ತಾರೆ. ಅದು ದೊಡ್ಡ ಮಳೆ ಬಂದರೆ ಬಿದ್ದು ಹೋಗುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ.
ಈ ಬಗ್ಗೆ ಮಾತಾಡಲಿಕ್ಕೆ ಸ್ಥಳೀಯರಿದ್ದಾರೆ, ಹಿರಿಯಣ್ಣ ಅಂತ ಹೇಳಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನೋಡ್ತಾ ಇದ್ದೀವಿ ಸರ್, ನಿಮ್ಮ ಸೇತುವೆ ನೋಡ್ತಾ ಇದ್ದೀವಿ. ಹಳೆ ಸೇತುವೆ ಬೀಳಂಗಿದೆ, ಹೊಸ ಸೇತುವೆ ಯಾವಾಗ ಉದ್ಘಾಟನೆ ಆಗುತ್ತೆ ಗೊತ್ತಿಲ್ಲ. ನೀವಿನ್ನೂ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸರ್ ಅಲ್ಲಿ ಹೊಸ ಸೇತುವೆ ಆಗುತ್ತೆ ಅಂತೇಳಿ.
ಹಾಂ ಹಾಂ ಅದು ಏನಾಗಿದೆ ಅಂದರೆ, ಅದು ಫಸ್ಟ್ ಅದು ಸ್ಯಾಂಕ್ಷನ್ ಆಯ್ತಲ್ಲ, ಆಮೇಲೆ ಅವರಿಗೆ ಬೇರೆ ಬೇರೆ, ನಾನು ಅದ್ರ ಬಗ್ಗೆ ತುಂಬ ಎನ್ಕ್ವೈರಿ ಮಾಡಿದ್ದೀನಿ.
ಓಕೆ.
ಅದೇನಾಗ್ಬಿಟ್ಟಿದೆ ಅವರಿಗೆ, ಫಸ್ಟ್ ಸ್ವಲ್ಪ ಲಿಟಿಗೇಷನ್ಸ್ ಇತ್ತು ಆ ಲ್ಯಾಂಡ್ ಬಗ್ಗೆ.
ಓಕೆ.
ಈಗಾಗಲೇ ಅದು ಮೇಜರ್ ವರ್ಕ್ ಆಗಿದೆ, ಪಿಲ್ಲರ್ಸ್ ಆಗಿದೆ, ಆಮೇಲೆ ಇದೆಲ್ಲ ಸೈಡಿಂದ ಇದೆಲ್ಲ ಹಾಕಿಟ್ಟಿದ್ದಾರೆ. ಬಟ್ ಆ ಎರಡು ಎಂಡಲ್ಲೂ ಅವ್ರು ಕೆಲಸ ಮಾಡಿಲ್ಲ. ಅದೇ ಒಂದು ಎಂಡಲ್ಲಿ ಲಿಟಿಗೇಷನ್ ಇತ್ತು, ಅದೇನೋ ಈಗ ಜಸ್ಟ್ ಕ್ಲಿಯರ್ ಆಗಿದೆ ಅಂತೆ.
ಅಲ್ಲ ಸರ್, ಲಿಟಿಗೇಷನ್ ಇದ್ರೆ ಮತ್ತೆ ಕೆಲಸ ಯಾಕೆ ಶುರು ಮಾಡಬೇಕು ಅಂತ?
ಅದು ಸ್ಟಾರ್ಟ್ ಮಾಡಿಬಿಟ್ರು ಫಸ್ಟು, ಆಮೇಲೆ ಅವ್ರು ಲಿಟಿಗೇಷನ್ ಹಾಕಿದ್ದು.
ಓಹೋ ಹೋ, ಓಕೆ ಓಕೆ.
ಆಮೇಲೆ ಇನ್ನೊಂದು ಕಡೆ ಅಂದರೆ ಮನೆಗಳಿದ್ದಾವೆ ಅಲ್ಲಿ.
ಹೌದು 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 ಹೌದು, ಗೊತ್ತಾಯ್ತು.
ಆ ಮನೆಗಳದ್ದು ಸ್ಥಳಾಂತರ ಆಗಬೇಕು ಅವರಿಗೀಗ. ಆ್ಯಕ್ಚುಲಿ ಅವರಿಗೆ ಸೈಟ್ ಅಲರ್ಟ್ ಆಗಿದೆ. ಅದು ಸೈಟ್ ಅಲರ್ಟ್ ಆಗಿ ಅವ್ರನ್ನ ವೆಕೇಟ್ ಮಾಡಿಸ್ಬೇಕಂತೆ. ಅಲ್ಲಿವರೆಗೆ ಆ ಎಂಡ್ ಮಾಡೋಕ್ಕಾಗೋದಿಲ್ಲ ಅವರಿಗೆ.
ಅಲ್ಲ ಸರ್, ಇದು ಇಷ್ಟು ವರ್ಷಗಳು ಬೇಕಾಯ್ತಾ ಅಂತ ನನ್ನ ಪ್ರಶ್ನೆ. 17ರಿಂದ ಸರ್ ಇದು 6-7 ವರ್ಷ ಬೇಕಾಯ್ತಾ?
ಹೌದು. ಹಾಂ, ಅದು ಈ ಒಂದು ಸೈಡ್ ಲಿಟಿಗೇಷನ್ನು ಲೇಟ್ ಆಯಿತು. ಒಂದು ಸಲ ಅವ್ರದ್ದು ಏನಾಯಿತು, ಫ್ಲಡ್ ಬಂದು ಎಲ್ಲ ಮುಳುಗೋಗ್ಬಿಡ್ತು ಅವ್ರದ್ದು ಕೆಲವು ಇನ್ಸ್ಟ್ರೂಮೆಂಟ್ಸು.
Okay okay.
ಅದರಿಂದ ಸ್ವಲ್ಪ ಲೇಟ್ ಆಯಿತು ಒಂದು ಸಲ. ಆಮೇಲೆ ಈ ಲಿಟಿಗೇಷನಲ್ಲಿ ತುಂಬ ಲೇಟ್ ಆಯಿತು, ಮತ್ತೆಲ್ಲ ಸರ್ವೆ ಮಾಡಿ ಅದೆಲ್ಲ ಇದಾಗಿ ಇತ್ತೀಚೆಗೆ ಅಷ್ಟೇ ಅದು ಕ್ಲಿಯರ್ ಆಗಿದೆ ಅಂತೆ. ಅದು ಗೊತ್ತಲ್ಲ ನಿಮಗೆ, ಅದು KRDCL ಇಂದ ಮಾಡಿಸ್ತಾ ಇರೋದು ಅವರು.
ಕರೆಕ್ಟ್. ಅಲ್ಲ ಸರ್, ಬಟ್ ಇಚ್ಛಾಶಕ್ತಿ ಬೇಕು ಸರ್, ಏನೇ ಮಾಡಬೇಕಾದ್ರೂ ಇಚ್ಛಾಶಕ್ತಿ ಬೇಕು, ಮನಸ್ಸು ಮಾಡಬೇಕು, ನಮ್ಮದು ಅಂತ ಮಾಡಬೇಕು ಸರ್.
ಹೌದು, ಅದು ಸ್ವಲ್ಪ
ಅವಾಗ ನಮ್ಗೆ ತ್ವರಿತಗತಿಯಲ್ಲಿ ಆಗುತ್ತೆ ಸರ್, ಅದು ತ್ವರಿತಗತಿಯಲ್ಲಿ ಆಗುತ್ತೆ.
ಹೌದು ಹೌದು ಹೌದು, ಖಂಡಿತ ಸ್ವಲ್ಪ ಫಾಲೋ ಅಪ್ ಮಾಡಿ ಅದನ್ನು ಸರಿಯಾಗಿ ಇದು ಮಾಡಿಬಿಟ್ಟಿದ್ರೆ ಆಗೋಗೋದು. ಯಾಕಂದ್ರೆ ಇವನ್ ಆ ಲಿಟಿಗೇಷನ್ ಇದನ್ನೆಲ್ಲ ಸ್ವಲ್ಪ ಅವ್ರ ಹತ್ರ ಹೋಗಿ ಬೇಗ ಬೇಗನೆ ಅದು ಮಾಡಿಸ್ಬೋದಿತ್ತು.
ಹೌದು ಹೌದು.
ಅದು ಸ್ವಲ್ಪ ಗೊತ್ತಲ್ಲ ಸರ್ ನಿಮಗೆ, ಗೌರ್ಮೆಂಟ್ ಇದು ಅಂದರೆ ಅದು ಅವರು ಬೇರೆಯವ್ರ ಹತ್ರ ಹೇಳೋದಿಲ್ಲ, ಅವರೇ ಇದು ಮಾಡ್ತಾ ಇರ್ತಾರೆ, ಅವರಿಗೆ ಅಷ್ಟು ಯಾರೂ ಒಬ್ಲೈಜ್ ಮಾಡೋದಿಲ್ಲ.
ಅಲ್ಲ ಹೌದು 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 ಸರ್. ಸರ್ ನಾವು ಒಪ್ಕೋತೀನಿ ಸರ್, ನಾವು ಒಪ್ಕೋತೀನಿ.
ಅದು
ಅಲ್ಲಿ ಇನ್ನೂ ಮನೆಗಳಿದ್ದಾವೆ, ಅಲ್ಲಿ ಅದು ಅವರು ಸ್ವಲ್ಪ ಸ್ಟೇ ತಂದರು, ಆಮೇಲೆ ಸ್ವಲ್ಪ ವ್ಯಾಜ್ಯ ಇದೆ ಅಲ್ಲಿ, ಎಲ್ಲ ಅವ್ರ ಬಗೆಹರಿಬೇಕು, ಅವ್ರಿಗೆ ಬೇರೆ ಸ್ಥಳ ಅಲರ್ಟ್ ಆಗಿದೆ, ಅವ್ರು ಹೋಗಬೇಕು, ಆಮೇಲೆ ಶುರು ಮಾಡಬೇಕು ಅಂತ ಗೊತ್ತಿದೆ ಸರ್.
ಹಾಂ,
ಬಟ್ ಈಗ ಜನರ ಅನುಕೂಲ ನೋಡ್ಬೇಕು ಸರ್, ಪರ್ಯಾಯ ವ್ಯವಸ್ಥೆ ಆದರೂ ಮಾಡ್ಬೇಕು ಇವರು.
ಹೌದೌದು ಹೌದೌದು, ಅದನ್ನು ಮಾಡಲಿಲ್ಲ ಅವರು, ಅದನ್ನು ಮಾಡಲಿಲ್ಲ. ಅದು ಸ್ವಲ್ಪ ಯಾರ್ದು ಹೆಲ್ಪ್, ಲೋಕಲ್ ಹೆಲ್ಪ್ ಆದರೂ ತಗೊಳ್ಬೋದಿತ್ತು ಅವರು.
ಕರೆಕ್ಟು.
ಅದನ್ನು ಮಾಡದೆ ಅವರಾಗೆ ಮುಂದುವರೆದ್ರೆ ಅದಾಗೋದಿಲ್ಲ. ಅದು ಈಗ ಪಂಚಾಯತಿಯವರು ಅವರಿಗೆ ಅಲಾಟ್ಮೆಂಟ್ ಕೊಟ್ಟಿದ್ದಾರೆ ಸೈಟಿಂದು.
ಸೈಟ್ ಅಲಾಟ್ಮೆಂಟ್ ಕೊಟ್ಟು ಕೂಡಲೇ ಅವರಿಗೆ ಅವ್ರು ಬಹುಶಃ ವೇಟಿಂಗ್ ಫಾರ್ ಇದು ಸ್ವಲ್ಪ ಕಾಂಪನ್ಸೇಷನ್ ಸಿಗುತ್ತಾ ಅಂತ ವೇಟ್ ಮಾಡ್ತಾ ಇದ್ದಾರೆ.
ಸರ್ ಅಲ್ಲ ಸರ್, ಈಗ ನಾವು ನೋಡಿ ಸರ್, ನಾವು ಈಗ ಒಂದು ಕಂಪ್ನಿ ಕಟ್ತಾರೆ ಸರ್, ಒಂದು ಕಂಪ್ನಿ ಕಟ್ಟಲಿಕ್ಕೆ ನೂರಾರು ಸಾವಿರಾರು ಎಕರೆ ಭೂ ಸ್ವಾಧೀನ ಮಾಡಿಕೊಂಡು ಮಾಡಲ್ವ ಸರ್? ಮಾಡಲ್ವ ಸರ್? ಕೆಲಸ ಆಗಲ್ವ ಸರ್?
ಹೌದು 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 ಹೌದು, ಅದರಲ್ಲಿ ಮಾತ್ರ ಅದು ಅವ್ರು ಭಾರಿ ಇದು ಮಾಡಿದ್ದಾರೆ. ಯಾಕಂದ್ರೆ ಅದು ಸ್ವಲ್ಪ ಸ್ಟಾರ್ಟ್ ಮಾಡಿಬಿಡೆ ನೀವು ಶಕ್ತಿ ಕಮ್ಮಿ ಆಯಿತು
ಸರ್. ಈಗ ಇದು ಹಳೆ ಸೇತುವೆ ಹೆಂಗಿದೆ ಪರಿಸ್ಥಿತಿ ನೀವು ನೋಡ್ದಂಗೆ ಅಲ್ಲಿ?
ಆ ಹಳೆ ಪರಿಸ್ಥಿತಿ ಬಿಫೋರ್ ಲಾಸ್ಟ್ ಇಯರು ಅದೊಂದು ಟೆಸ್ಟ್ ಮಾಡಿದ್ರು ಬಂದು.
ಓಕೆ ಓಕೆ.
ಅದರದ್ದು ಸ್ಟ್ರೆಂತು ಅದು ಈಗ ಆಲ್ರೆಡಿ ಮೋರ್ ದನ್ 100 years ಆಯ್ತು ಅದಕ್ಕೆ. 1893 94 ಏನಾಗಿ ಆಗಿದ್ದದು ಕನ್ಸ್ಟ್ರಕ್ಷನು. ಅದು ಇನ್ನು ಸ್ಟಿಲ್ it is good ಅಂತ ಹೇಳಿ ಅವರು ಸರ್ಟಿಫಿಕೇಟ್ ಕೊಟ್ಟರು. ಅದಂದ್ರೆ ಒಳ್ಳೆ ಇದಿದೆ ಅಂತ.
ಓಕೆ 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 ಹಾಂ ಹಾಂ ಹಾಂ.
ಅದೇ ನಾವು ಒಂದು ಮಿಷನ್ ತಂದು ಟೆಸ್ಟ್ ಮಾಡ್ತಾ ಇದ್ರು. ಹಾಗಾಗಿ ಇದಾಗಿದೆ. ಬಟ್ ಸ್ಟಿಲ್ ಬಾರಿ ಇಕ್ಕಟ್ಟಿದೆ ಅದು. ಸಣ್ಣ ಸೇತುವೆ ಅದು, ಅಗಲ ಇಲ್ಲ.
Okay okay.
ಇದು ಬೇಕೇ ಬೇಕಿದು, ಯಾಕಂದ್ರೆ ಸ್ಟೇಟ್ ಹೈವೇ ಅಲ್ವಾ ಇದು.
ಸರ್ ಈಗ ಸರ್ ಈಗ ನಾವು ಸರ್ ಈಗ ಜಿಲ್ಲಾಧಿಕಾರಿಗೆ ಫೋನ್ ಮಾಡಿದ್ವಿ ಸರ್, ನಿಮ್ಮ ಜೊತೆ ಮಾತಾಡ್ತಾನೆ ಅವ್ರಿಗೆ ಟ್ರೈ ಮಾಡಿದ್ವಿ, ಮೀನಾ ನಾಗರಾಜ್ ಅವ್ರಿಗೆ.
ಅದೇ ಇನ್ನು ಅದು ಈಗೇನೋ ಶುರು ಮಾಡಿ ನಾನು ಈಗ ನಿನ್ನೆನೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಹಾಂ ಹಾಂ
ಅವ್ರಿಗೆ ಮಾಹಿತಿನೇ ಇಲ್ವಂತೆ ಸರ್. ನೋಡಿ, ಅವ್ರಿಗೆ ಈ ಸೇತುವೆ ಇದೆ ಅಂತಾನೆ ಗೊತ್ತಿಲ್ವಂತೆ. ನೋಡಿ ಸರ್, ಇದು ಅನುಮಾನಕ್ಕೆ ಕಾರಣ ಆಗಲ್ವಾ ಸರ್?
<laughs>
ಇವ್ರು ಕೆಲಸ ಮಾಡ್ತಿಲ್ಲ ಅಂತ ಗೊತ್ತಾಗಲ್ವ ಸರ್ ಇದು?
ಹೌದೌದು, ಯಾರಿಗೂ ಅಷ್ಟು ನೀವು ಹೇಳಿದಂಗೆ ಸರ್ ಅದನ್ನು ಇದು ಮಾಡಿದೆ.
ಸರ್ ಸರ್ ಹಾಗೆ ಹಾಗೆ ರೀ. ಇದೀಗ TD Rajegowda ಇದ್ದಾರೆ, ಶೃಂಗೇರಿ ಶಾಸಕರು ಮಾತಾಡ್ಲಿಕ್ಕೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಸೇತುವೆ ದುರಸ್ತಿ ಅದು ವಿಳಂಬ ಆಗ್ತಿದೆ ಸರ್. ತಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂದೆ ಉದ್ಘಾಟನೆ ಆಗಿ, ಅಂದ್ರೆ ಶಂಕುಸ್ಥಾಪನೆ ಆಗಿತ್ತು, ಗುದ್ಲಿ ಪೂಜೆ ಆಗಿತ್ತು, ಯಾಕೆ ಲೇಟ್ ಆಗ್ತಿದೆ ಸರ್?
ಹೌದು,
ಸರ್ಕಾರದಲ್ಲಿ ಅನುದಾನ ಬಿಡುಗಡೆ ಆಗ್ತಾ ಇಲ್ವಾ ಅಂತ?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಅದಕ್ಕೆ ಗುದ್ಲಿ ಪೂಜೆ ಆಗಿ ಶಂಕುಸ್ಥಾಪನೆ ಆಗಿತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಮ್ಮ ಸರ್ಕಾರ ಒಂದು ವರ್ಷ ಒಂದೂವರೆ ವರ್ಷ ಇತ್ತು, ಅವಾಗ ಸ್ವಲ್ಪ ಕಾಮಗಾರಿ ಆಯಿತು.
ಓಕೆ.
ಅದ್ರ ಮೇಲೆ ಮತ್ತೆ ಅದಕ್ಕೆ ಅನುದಾನ ಹೆಚ್ಚು ಬಿಡುಗಡೆ ಆಗ್ಲಿಲ್ಲ, ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಸರ್ಕಾರ ಬಂದ್ಮೇಲೆ ಮತ್ತೊಂದಷ್ಟು ಗ್ರಾಂಟ್ ಕೊಡ್ಸಿದೀವಿ.
ಓಕೆ ಓಕೆ.
ಕೊಡಿಸಿ ಈಗ ಅವನು ಆಂಧ್ರದನ್ ಯಾರೋ ಒಬ್ಬ ಕಾಂಟ್ರಾಕ್ಟರ್ ಹಾಕಿದ್ದಾನೆ, ಟೆಂಡರ್ ಹಾಕಿದ್ದಾನೆ.
ಹ್ಮ್ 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 ಹ್ಮ್
ಅವನೊಬ್ರಿಗೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾನೆ.
ಓಕೆ
ಅವನನ್ನು ಕರೆಸಿ ನಾನು ಬೆಳಗಾಂ ಅಧಿವೇಶನದಿದ್ದಾಗಲೂ ಮಂತ್ರಿಗಳ ಹತ್ರ ಮಾತಾಡ್ಸಿದ್ವಿ, ಬೆಂಗಳೂರಲ್ಲೂ ಮಾತಾಡ್ಸಿದೀನಿ.
ಓಕೆ.
ಮಾಡ್ತೀನಿ ಅಂತಾರೆ, ಮಂದಗತಿಲಿ ಸಾಗ್ತಾ ಇದೆ. ಅದನ್ನ ಸ್ಪೀಡ್ ಅಪ್ ಮಾಡೋದಕ್ಕೆ ಮಾಡ್ತೀವಿ.
ಹ್ಮ್ ಆಯ್ತು ಸರ್, ಆದಷ್ಟು ಬೇಗ ಸರ್, ತಮ್ಮಿಂದ ಆದಷ್ಟು ಬೇಗ ಸರ್, ತಮ್ಮಿಂದ ಆದಷ್ಟು ಬೇಗ ಆಗಲಿ ಅಂತ ನಮ್ಮ ನಿರೀಕ್ಷೆ ಸರ್.
ಮುಖ್ಯಮಂತ್ರಿಗಳಿಗೂ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಆಯ್ತು, ತಮ್ಮ ಕಳಕಳಿಗೆ ಧನ್ಯವಾದಗಳು.
ಸರ್ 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 ಡೆಲ್ಲಿಲಿದ್ದಾರೆ ಅನ್ಕೋತೀನಿ ನಿಮ್ಮನ್ನೆಲ್ಲ ಸರ್. ಕೊನೆಯದಾಗಿ ಜನರಿಗೆ ಏನು ಭರವಸೆ ಕೊಡ್ತೀರಾ ಸರ್?
ಹೌದು ಸರ್, ಡೆಲ್ಲಿ. ಹಲೋ, ಡೆಲ್ಲಿಲಿದ್ದೀವಿ.
ಓಕೆ ಓಕೆ, ಹೌದು ಗೊತ್ತಾಯ್ತು ಸರ್. ಕೊನೆಯದಾಗಿ ಸರ್, ಯಾವಾಗ ಎಷ್ಟು ನಿರೀಕ್ಷೆ ಮಾಡ್ಬೋದು ಸರ್?
ಹಲೋ.
ಎಷ್ಟು ದಿನದಲ್ಲಿ ಮುಗಿಸ್ತೀರಾ ಸರ್?
ಸರ್ ಕೇಳಿಸ್ತಿದೆ ಸರ್?
ಡೆಲ್ಲಿಲಿದ್ದೀವಿ ಸರ್.
ಸರ್ ಕೊನೆಯದಾಗಿ ಎಷ್ಟು ದಿನದ ಅವಧಿಯಲ್ಲಿ ಮುಗಿಸ್ಬೋದು ಸರ್? ನಿರೀಕ್ಷೆ ಇಟ್ಕೋಬೋದಾ ಸರ್?
ಇಲ್ಲ, ನಾನು ಬೆಂಗಳೂರಲ್ಲಿ ಬಂದು ಒಂದು ಸಭೆ ಮಾಡಿಸಿ ಮತ್ತೊಂದು ಸಭೆ ಮಾಡಿಸಿ ತಮ್ಮ ಗಮನಕ್ಕೆ ತರ್ತೀನಿ, ತಮ್ಮ ಮಾಹಿತಿ ಕೊಡ್ತೀನಿ.
Yes sir, yes sir, yes sir, yes sir, ಕಾಯ್ತಾ ಇದೀವಿ ಸರ್. ಹಾಗಾದ್ರೆ thank you, thank you sir ಮಾತಾಡಿದ್ದಕ್ಕೆ. ಇದು ರಾಜೇಗೌಡರು, ಶೃಂಗೇರಿಯ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ದಲೀಲ್ ಇದ್ಕೊಂಡೇ ಬಿಜಿಯಲ್ಲೇ ಮಾತಾಡಿದ್ದಾರೆ. chikkamagaluru ಜಿಲ್ಲಾಧಿಕಾರಿಗೆ ಬಗ್ಗೆ ಮಾಹಿತಿನೇ ಇಲ್ವಂತೆ. ಸೇತುವೆ ಕುಸಿಯೋ ಹಂತಕ್ಕೆ ಬಂದರೂ ಕೂಡ ಅಧಿಕಾರಿಗಳೇನ್ ಮಾಡ್ತಾ ಇದ್ದಾರೆ? ಮಾಹಿತಿ ಕೇಳಿದ್ರೆ ನನಗೆ ಆ ಬಗ್ಗೆ ಗೊತ್ತೇ ಇಲ್ಲ ಅಂತ DC ಅವರು ಹೇಳ್ತಾರೆ. ಜಿಲ್ಲಾಧಿಕಾರಿ, ಜಿಲ್ಲೆಗೆ ಅಧಿಕಾರಿ ಇವರು. chikkamagaluru ಜಿಲ್ಲಾಧಿಕಾರಿಗೆ ಈ ಬಗ್ಗೆ ಮಾಹಿತಿ ಇಲ್ವಂತೆ. ಮತ್ತೆ ಏನ್ ಮಾಹಿತಿ ಇದೆ ನಿಮಗೆ? ಜಿಲ್ಲೆಯಲ್ಲಿ ಏನೇನಿದೆ, ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ, ಸರ್ಕಾರದ ಗಮನಕ್ಕೆ ಏನು ತರಬೇಕು, ನಿಮ್ಮ ಕೆಲಸ ಏನು? ಮಾಹಿತಿ ಕೇಳಿದ್ರೆ ನನ್ಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ನಾವು ಹೇಳ್ತೀವಿ ರೀ, ನಾವು ಅದಕ್ಕೆ ಇರೋದು, ನಾವು ಮಾಹಿತಿ ಕೊಡ್ತೀವಲ್ಲ, ಮಾತಾಡಕ್ಕೆ ರೆಡಿ ಇಲ್ಲ ನೀವು. ಮಾಹಿತಿ ತೆಗೆದುಕೊಳ್ತೀನಿ ಅನ್ನೋದು ಬೇರೆ, ಮಾಹಿತಿ ಇಲ್ಲ ಅನ್ನೋದು ಬೇರೆ. ನನಗೆ ಮಾಹಿತಿ ಇಲ್ಲ, ನಾನು ಹೊಸದಾಗಿ ಬಂದಿದ್ದೀನಿ, ಈಗ ಬಂದೆ ನಾನು, ಒಂದು 2-3 ತಿಂಗಳಾಯಿತು, ನೀವು ಹೇಳಿ ಏನಿದೆ ನಾನು ಬಗೆಹರಿಸ್ತೀನಿ, ವಿಚಾರಿಸ್ತೀನಿ, ಹಿಂಗಾದರೂ ಹೇಳಬೇಕಲ್ವಾ? ನನಗೆ ಮಾಹಿತಿ ಇಲ್ಲ ಅಂತಂದ್ರೆ ಏನು ಅನ್ಕೊಳ್ಬೇಕು? ಮತ್ತು ನಿಮ್ಗೇನು ಮಾಹಿತಿ ಇದೆ? ಬಟ್ ನಮಗೊಂದು ಭರವಸೆ ಸಿಕ್ಕಿದೆ. ಈಗ ಶೃಂಗೇರಿ ಶಾಸಕರು ರಾಜೇಗೌಡರು ಭರವಸೆ ಕೊಟ್ಟಿದ್ದಾರೆ, ಬಂದ ತಕ್ಷಣನೇ ಒಂದು ಸಭೆ ಮಾಡ್ತೀನಿ, ನಿಮ್ಮ ಗಮನಕ್ಕೆ ತರ್ತೀನಿ ನಾನು, ಆದಷ್ಟು ಬೇಗ ಟೆಂಡರ್ಗೆ ಅದು ಆದೇಶ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಚೆನ್ನಾಗಿರುತ್ತೆ, ನೀವು ಸಪ್ರೇಟ್ ಯಾಕೆ ಮಾಡ್ತೀರಲ್ಲ, ಯಾಕೆ ಗೊತ್ತಾ? ನೀವು ಕೆಲವು ಸರಿ ಬೈ
ಬಟ್ ಜಿಲ್ಲಾಧಿಕಾರಿಗಳ ಕಾರ್ಯವೈಖರಿ ನಮಗೆ ಅನುಮಾನ ಮೂಡಿಸ್ತಾ ಇದೆ, ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇದೆ.
ಅದು.
ಜಿಲ್ಲಾಧಿಕಾರಿಗಳ ನಿರ್ಲಕ್ಷ್ಯದ ವರ್ತನೆ ಅದು ನಮ್ಗೆ ಗೊತ್ತಿದೆ. ಆದರೆ ನಮಗೆ ಶೃಂಗೇರಿ ಶಾಸಕರು TD ರಾಜೇಗೌಡರು ಭರವಸೆ ಕೊಟ್ಟಿದ್ದಾರೆ, ಸರ್ ಡೆಲ್ಲಿಯಿಂದ ಬನ್ನಿ, ಮತ್ತೊಂದು ಸರಿ ನಿಮ್ಮನ್ನ ಮಾತಾಡಿಸ್ತೀವಿ ನಾವು, ಆದಷ್ಟು ಬೇಗ ಸಭೆ ಕರೀರಿ, ಆ ಭಾಗದ ಜನರಿಗೆ ಬಾಳೆಹೊನ್ನೂರು, NR ಪುರ ಆ ಭಾಗದ ಜನರಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡಿ, ಹೊಸ ಸೇತುವೆ ಆದಷ್ಟು ಬೇಗ ನಿರ್ಮಾಣ ಆಗಲಿ ಅನ್ನೋದು ನಮ್ಮ ಒತ್ತಾಯ. ಇದೇ ಹೊತ್ತಿನ janadhani ನೋಡ್ತಾರೆ TV5 ವಾಸ್ತವದ ಪ್ರತಿರೂಪ.